ಹೋಯ್ತು ಹೋಯ್ತು, ಎಲ್ಲ ಹೋಯ್ತು. ನಮ್ಮನೆ ಮಾನ ಮರ್ಯಾದೆ ಒಂದು ಉಳಿಲಿಲ್ಲ. ರಮ್ಯನ ಏನೋ ಅನ್ಕೊಂಡಿದ್ದೆ ನಾನು, ಮದುವೆ ಆದ್ಮೇಲಾದ್ರೂ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾಳೆ, ಎಲ್ಲನೂ ಕಲಿತಾಳೆ, ನಮ್ಮ ಕಾವಿನ ಥರ ಅವಳು ಆಗ್ತಾಳೆ ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ. ಆದರೆ ಮಂಡಿ ಜಗ ಮಂಡಿ ಇವಳು. ಇವಳ ಜೀವನನ ಹಾಳು ಮಾಡ್ಕೊಳ್ಳೋದಲ್ದೆ ನಮ್ಮ ಮರ್ಯಾದೆ ಕೂಡ ತೆಗೆದುಬಿಟ್ಲು. ಪಾಪ ಬಂಗಾರದಂತ ಅಳಿಯಂದ್ರು ಎಷ್ಟು ಸಹಿಸ್ಕೊಂಡಿರ್ಬೇಕು ಅವರು. ಇವಳ ಮಾತುಗಳಿಂದ ನಮಗೆ ಹೆತ್ತೋರ್ಗೆ ಇಷ್ಟು ನೋವಾಗ್ತಿರ್ಬೇಕಾದ್ರೆ ಕಟ್ಕೊಂಡಿರೋ ಗಂಡ ಅವ್ರ ಮನೆಗೆ ಹೋಗಿ ಅವ್ರನ್ನೇ ಹಿಂಗೆಲ್ಲ ಅಂದ್ ಬಂದಿದ್ದಾಳಲ್ಲ, ಅದು ಒಡೆದು ಬಂದಿದ್ದಾಳಲ್ಲ. ಅಯ್ಯೋ ದೇವ್ರೇ, ಯಾಕಪ್ಪ ಇಂಥ ಬುದ್ಧಿ ಕೊಟ್ಟೆ ಇವಳಿಗೆ? ಇವಾಗ ಏನ್ ಮಾಡ್ಲಿ ನಾನು? ನನ್ನ ಕೈಲಿ ಇವೆಲ್ಲ ನೋಡಕ್ಕಾಗಲ್ಲ. ನನ್ನ ಮಗಳು ಕಾವ್ಯ ಬಸ್ರಿ ಅಂತ ಖುಷಿ ಪಡ್ಲಾ, ಇಲ್ಲ ಇವಳ ಜೀವನ ಇವಳು ಹಾಳು ಮಾಡ್ಕೊಂಡು ಇವಳ ಸಂಸಾರನೇ ಕಿತ್ಕೊಂಡ್ ಬಂದಿದ್ದಾಳೆ ಅಂತ ದುಃಖ ಪಡ್ಲಾ? ಏನ್ ಮಾಡ್ಲಿ ರೀ?
ನನಗೇನು ತಿಳಿತಾ ಇಲ್ಲ ಭಾರತಿ. ನನಗೆ ಜಗತ್ತೇ ಅಲ್ಲೋಲ ಕಲ್ಲೋಲ ಅನಿಸ್ತಾ ಇದೆ. ನನ್ನ ಮಗಳು ಏನಾಗಿದೆ, ಯಾಕೆ ಹಿಂಗೆ ಮಾಡ್ತಿದ್ದಾಳವಳು, ನನಗೇನು ಗೊತ್ತಾಗ್ತಾ ಇಲ್ಲ. ಅಲ್ಲ, ಆ ಹುಡುಗಿಗೆ ಒಂದು ಸ್ವಲ್ಪ ಜ್ಞಾನ ಬೇಡವಾ? ಹಿಂಗೆ ಮದುವೆ ಆದಮೇಲೆ ಗಂಡನ್ ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಜನ ಎಷ್ಟೆಲ್ಲ ಮಾತಾಡ್ತಾರೆ, ನಮಗೆ ಎಂತೆಂಥ ಮಾತುಗಳನ್ನ ಅಂತಾರೆ. ಅವಳ ಭವಿಷ್ಯ ಏನು ಮುಂದಕ್ಕೆ? ಏನು ಜ್ಞಾನ ಇಲ್ವಾ ಅವಳಿಗೆ?
ಇದ್ದಿದ್ರೆ ಅವಳು ಯಾಕ್ರಿ ಹಿಂಗೆ ಮಾಡ್ತಿದ್ಲು? ಅವಳಿಗೆ ಬರೀ ತಿನ್ಕೊಂಡು ಉಂತ್ಕೊಂಡು ಮಜಾ ಮಾಡೋದು ಅಷ್ಟೇ ಬೇಕಾಗಿದೆ ಇವಾಗ. ಏನೋ ಈ ವಯಸ್ಸಲ್ಲಿ ನಾವಿದ್ದೀವಿ, ಸ್ವಲ್ಪ ದಿನ ಇರ್ತೀವಿ, ನೋಡ್ಕೋತೀವಿ. ನಾವಿಬ್ರು ಹೋದ್ಮೇಲೆ ಅವಳ ಕತೆ ಏನ್ರಿ? ನಾಯಿ ನಾಯಿ ಪಾಡಾಗೋಗುತ್ತಷ್ಟೆ. ಈ ಮನೆಯಲ್ಲಿ ಒಂಟಿಯಾಗಿ ಎಷ್ಟು ದಿನ ಇರ್ತಾಳೆ? ಹಾ, 3 ಪೈಸೆ ಕೆಲಸ ಮಾಡಲ್ಲ ಅವಳು. ನೋಡಿ ಅಲ್ಲಿ ರೂಮಲ್ಲಿ ಕೂತ್ಕೊಂಡಿರೋದು, ಎದ್ದೀಚೆಗಾದ್ರೂ ಬರ್ತಾಳ? ನಾವಿಷ್ಟೊಂದೆಲ್ಲ ಮಾತಾಡ್ತಿದ್ದೀವಿ, ಅವಳು ಕೇಳಿಸಿರತ್ತೆ, ಅಂದ್ರೂ ಈಚೆ ಬರಲ್ಲ ನೋಡಿ.
ಪಾರ್ಸಲ್.
ಹಾ ಹಾ ಹಾ, ಬಂದೆ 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 ಇರಪ್ಪ. ನೋಡ್ರಿ ನೋಡ್ರಿ ಅವಳನ್ನ, ಅದೇನೋ ಪಾರ್ಸಲ್ ಬಂತಂತ ಹೆಂಗ್ ಹೋಗ್ತಿದ್ದಾಳೆ. ನಾವಿಲ್ಲಿ ಕೂತಿದೀವಿ ಅಂತ ಅವಳು ಗಮನನೇ ಇಲ್ಲ. ನೋಡ್ರಿ ಅವಳನ್ನ.
ಭಾರತಿ, ನನ್ನ ಏನು ಕೇಳಬೇಡ ನೀನು. ನಾನು ಏನು ನೋಡೋದಿಲ್ಲ, ಯಾರನ್ನು ನೋಡೋದಿಲ್ಲ. ನನ್ನ ತಲೆ ಮೇಲೆ ದೊಡ್ಡ ಬಂಡೆನೇ ಬಿದ್ದಂಗೆ ಆಗ್ತಿದೆ ನನಗೆ. ನನ್ನ ಒಂಟಿಯಾಗಿ ಬಿಟ್ಬಿಡ್ರಿ ನನ್ನ.
ನಾನು ಹೇಳಿದ್ದ ಐಟಮ್ ಎಲ್ಲ ತಂದಿದ್ದೀರಪ್ಪ? ಎಲ್ಲ ಇದೆ ತಾನೇ ಇದರಲ್ಲಿ?
ಹಾಂ ಮೇಡಮ್, ನೀವೇನೇನು ಬುಕ್ ಮಾಡಿದ್ರು ಎಲ್ಲ ಇದೆ.
ಸರಿ ಸರಿ, ಎಷ್ಟಾಯ್ತು?
ಮೇಡಮ್, ಇದೆಲ್ಲ ಸೇರಿ 1150 ರೂಪಾಯಿ ಆಯ್ತು ನೋಡಿ.
1150? ಹಾಂ ಹಾಂ ಹಾಂ, ತಗೊಳಪ್ಪ, 1200 ರೂಪಾಯಿ ಇದೆ. ಇನ್ನು 50 ರೂಪಾಯಿ ಟಿಪ್ಸು ಮಡಿಕೋ.
ನೋಡ್ರಿ ಅವಳನ್ನ, ದುಡ್ಡಿನ ಬೆಲೆ ಗೊತ್ತಾ ಇವಳಿಗೆ? ಅದೇನ್ ಬುಕ್ ಮಾಡಿದಾಳೆ ಇವಳು, 1150 ರೂಪಾಯಿ ಕೊಡೋವಂಥದ್ದು. ಏ ರಮ್ಯಾ, ಏನೇ ಅದು 1200 ರೂಪಾಯಿ ಕೊಟ್ಟು ತಗೊಂಡಿಯಲ್ಲ, ಏನಂತ ತಗೊಂಡೆ? ಅಮ್ಮ ಊಟನಮ್ಮ. ಏನು ಊಟನ? ಯಾಕೆ ಮನೇಲಿ ಅಡುಗೆ ಇರ್ಲಿಲ್ವಾ? ಅಮ್ಮ ನೀನ್ ಮಾಡೋ ಸಪ್ಪೆ ಊಟ ನನಗೆ ತಿನ್ನಕ್ಕಾಗಲ್ಲಮ್ಮ ಇವಾಗ. ಅಲ್ಲೂ ಅಷ್ಟೇ, ಅವನಿದ್ದಾನಲ್ಲ ರಂಗ, ಅವನ ಮನೇಲೂ ಸಪ್ಪೆ ಊಟ ತಿಂದು ತಿಂದು ಬೇಜಾರಾಗಿತ್ತು. ಹೇಳಂಗಿಲ್ಲ ಬಿಡಂಗಿಲ್ಲ. ಅದಕ್ಕೆ ಹೇಗೋ ಇಲ್ಲಿ ಬಂದಿದ್ದೀನಲ್ಲ, ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರೋಣ ಅಂತ ಹೋಟ್ಲಿಂದ ಬುಕ್ ಮಾಡಿದ್ದೆ. ಲೇ ರಮ್ಯಾ, ಒಂದ್ ಸ್ವಲ್ಪನಾದ್ರೂ ಬೇಜಾರಾಗಲ್ವೇನೆ ನಿಂಗೆ? ಏ ಇಲ್ಲಮ್ಮ, ಬೇಜಾರ್ಯಾಕೆ? ನನಗೆ ಇವಾಗ ಇನ್ನೂ ಒಂಥರ ಮನಸ್ಸು ಹಾರಾಡ್ತಿದೆ, ಖುಷಿಯಾಗಿದ್ದೀನಿ. ನೋಡಿ ಜಾಸ್ತಿನೇ ತಂದಿದ್ದೀನಿ. ನನಗೆ ನಿಮಗೆ ಕೊಟ್ರೆ ನನಗೆ ಸಾಕಾಗಲ್ಲ, ಆದರೂ ಅಪ್ಪ ಅಮ್ಮ ಅಲ್ವಾ, ನಿಮಗೂ ಕೊಡ್ತೀನಿ. ತಗೊಳಮ್ಮ, ಸ್ವಲ್ಪ ಹಾಕೋ. ಅಪ್ಪ ತಿಂತೀನಪ್ಪ?
ಇಲ್ಲ ಮಗಳೇ, ನನಗೇನು ಬೇಡ ಕಣಮ್ಮ, ಏನು ಬೇಡ.
ನನಗೆ ಗೊತ್ತು ಅಪ್ಪ ತಿನ್ನಲ್ಲ ಅಂತ. ಆಯ್ತು ಅಮ್ಮ, ನೀನು? ಏ ಹೋಗೆ ಸುಮ್ಮನೆ ತಿನ್ನೋದಂತೆ ತಿನ್ನೋದು, ಮನ್ಸೇ ಒಡೆದೋಗಿದೆ ಇಲ್ಲಿ, ತಿಂತ ಕೂತ್ಕೋತಾರಂತೆ. ನಿನಗಂತೂ ಸ್ವಲ್ಪನೂ ಏನೋ ಅನ್ಸೋದಿಲ್ಲ, ನನಗೆ ಗೊತ್ತಾಯ್ತು ಈಗ. ಅಲ್ಲ, ಗಂಡನ್ ಬಿಟ್ಬಿಟ್ಟು ಬಂದಿದ್ಯಾ, ಏನೋ ಅನ್ಸಲ್ವೇನೆ ನಿನಗೆ? ಒಂದು ಸ್ವಲ್ಪನೂ ಬೇಜಾರಿಲ್ವೇನೆ ರಮ್ಯಾ? ನಿಜ ಹೇಳೆ. ಇಲ್ಲ ಅಮ್ಮ, ನಾನು ಹೇಳಿದ್ನಲ್ಲ, ಅಲ್ಲಿಗಿಂತ ಇಲ್ಲೇ ಖುಷಿಯಾಗಿದ್ದೀನಿ ನಾನು. ಇವಾಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಡ, ಬಿಸಿ ಆರೋಗ್ಬಿಡುತ್ತಮ್ಮ. ಎಷ್ಟು ದೊಡ್ಡ ಹೋಟೆಲಿಂದ ಬುಕ್ ಮಾಡಿದ್ದೀನಿ ಗೊತ್ತಾ? ಇಷ್ಟು ಬಿಸಿ ಬಿಸಿಯಾಗಿದೆ ಕವರ್ ಅಂದ್ರೆ ತಡ್ಕೊಳಕ್ ಆಗ್ತಿಲ್ಲಮ್ಮ. ನಾನು ಒಳಗಡೆ ತಿಂತೀನಿ. ಒಂದೇ ಒಂದು ಹೆಲ್ಪ್ ಅಮ್ಮ, ನೀರು ತಂದು ಕೊಟ್ಬಿಟ್ಟು ಕುಡಿಯಾಗೆ. ಹಾ ಮರಿಬೇಡ ಅಮ್ಮ, ಹೋಗಿರ್ತೀನಿ ಒಳಗಡೆ. ಅಯ್ಯೋ ದೇವ್ರೇ, ಯಾಕಪ್ಪ ಈ ಹುಡುಗಿಗೆ ಇಂಥ ಬುದ್ಧಿ ಕೊಟ್ಟೆ? ಎಷ್ಟು ಕೊರಗ್ತಾ ಇದೀವಿ ನಾವು, ನನ್ನ ಮಗಳ ಜೀವನ ಹಿಂಗಾಯ್ತಲ್ಲ ಅಂತ. ಅವಳಿಗೊಂದು ಸ್ವಲ್ಪನೂ ಅದ್ರ ಬಗ್ಗೆ ಯೋಚನೆನೇ ಇಲ್ಲ ರೀ. ಏನ್ರಿ ಮಾಡೋದು ಹಿಂಗಾದ್ರೆ? ತಿನ್ಕೊಂಡು ಉಣ್ಕೊಂಡು ಇರೋದಕ್ಕೆ ರೀ. ಅಯ್ಯೋ ದೇವ್ರೆ, ತಿನ್ನೋದು ಉಣ್ಣೋದು ನಮ್ಮ ಅಳಿಯಂದ್ರೆ ಕೊಡ್ಸಲ್ಲ ಅಂತ ಹೇಳಿದ್ರ ಇವಳಿಗೆ. ಇವಳಲ್ಲಿ ಏನೂ ಮಾಡೋದು ಬೇಡ ರೀ, ಸುಮ್ಮನೆ ಅಳಿಯಂದ್ರ ಜೊತೆ ಖುಷಿಯಾಗಿದ್ದಿದ್ರೆ ನಮಗೆ ಅಷ್ಟೇ ಸಾಕಾಗಿತ್ತು. ಅಳಿಯಂದ್ರು ಬೆಣ್ಣೆ ಬೆಣ್ಣೆ ಥರ ನೋಡ್ಕೊಂಡಿರೋರು. ಎಂಥ ಜೀವನ ಹಾಳು ಮಾಡ್ಕೊಂಡ್ಲು ಇವಳು ಹುಡುಗಿ. ಈ ವಿಷಯ ನಮ್ಮ ದೊಡ್ಡ ಮಗಳಿಗೆ ಏನಾದ್ರು ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೋತಾಳೋ. ಇಂಥ ಸಮಯದಲ್ಲಿ ಹೇಳಿದ್ರೆ ಅಯ್ಯೋ.
ಅಯ್ಯೋ ಬೇಡ ಭಾರತಿ, ಹೇಳ್ಬೇಡ ಇಂಥ ಸಮಯದಲ್ಲಿ. ಪಾಪ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಏನಕ್ಕೆ ಸುಮ್ಮನೆ? ಬಸ್ರಿ ಹೆಣ್ಮಗಳು, ಏನಾದ್ರು ಹೆಚ್ಚು ಕಮ್ಮಿ ಆಗೋದು ಬೇಡ. ಅವಳ ಸಂಸಾರ ಚೆನ್ನಾಗಿರ್ಲಿ. ಇವಳ ಜೀವನದಲ್ಲಿ ಏನೇನಾಗಬೇಕೋ ಯಾರು ತಡೆಯೋಕ್ಕಾಗುತ್ತೆ ಹೇಳು? ಇವಳಾಗಿ ಇವಳು ಹಾಳು ಮಾಡ್ಕೊಂಡಿದ್ದಾಳೆ.
ಅಯ್ಯೋ ರೀ, ಅಳಿಯಂದ್ರ ಫೋನು.
ಹೌದಾ ಭಾರತಿ, ಏನೋ ಈ ಥರ ಎಲ್ಲ ತಂದು ತಿಂತಾ ಇದ್ದಾಳೆ ಅಂತ ಏನು ಹೇಳಕ್ ಹೋಗ್ಬೇಡ. ಪಾಪ ಅಳಿಯಂದ್ರು ತುಂಬ ಬೇಜಾರು ಮಾಡ್ಕೋತಾರೆ.
ಮತ್ತೆ ಏನ್ರಿ ಹೇಳೋದು?
ಭಾರತಿ, ಅವಳು ರೂಮ್ ಬಿಟ್ಟು ಈಚೆಗೆ ಬಂದಿಲ್ಲ, ಅವಳು ಸ್ವಲ್ಪ ಬೇಜಾರಲ್ಲೇ ಇದ್ದಾಳೆ ಅಂತ ಹೇಳ್ಬಿಡು, ಹಿಂಗೆ ಹೇಳು. ಇಲ್ಲಾಂದ್ರೆ ಪಾಪ ಅಳಿಯಂದ್ರ ಮನ್ಸಿಗೆ ತುಂಬಾನೇ ಬೇಜಾರಾಗುತ್ತೆ ಕಣೆ.
ಹಾಂ, ಹೌದೌದು, ಹೌದು ರೀ, ಆಯಿತು, ಹಾಗೆ ಹೇಳ್ತೀನಿ ರೀ.
ಹಲೋ ಹಲೋ ಅತ್ತೆಯವ್ರೆ, ನಾನು ರಂಗಣ್ಣ.
ಹಾಂ ಹಾಂ ಅಳಿ ಅಂದರೆ ಗೊತ್ತಾಯ್ತು ಹೇಳಿ.
ಅದು ಅತ್ತೆಯವ್ರೆ, ರಮ್ಯಾ ಹೇಗಿದ್ದಾಳೆ? ನನ್ನ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ಲಾ? ಗಂಡನ ಮನೆಗೆ ಹೋಗ್ತೀನಿ ಅಂತ ಏನಾದರೂ ಹೇಳಿದ್ಲಾ? ಏನ್ ಮಾಡ್ತಿದ್ದಾಳೆ ಅವಳು?
ಅದು ಅಳಿ ಅಂದರೆ ಅವಳು ಕೂಡ ಯಾಕೋ ಸ್ವಲ್ಪ ಬೇಜಾರಲ್ಲಿ ಇದ್ದಾಳೆ.
ಹೌದಾ?
ಹೌದು ಅಳಿ ಅಂದರೆ ಅವಳಿಗೂ ಸ್ವಲ್ಪ ನಿಮ್ಮದೇ ನೆನಪಾಗಿರಬೇಕು. ಈಗ ಸ್ವಲ್ಪ ಬುದ್ಧಿ ಬರ್ತಿರ್ಬೋದು ಅಂತ ಅನ್ಸುತ್ತೆ. ರೂಮ್ ಬಿಟ್ಟು ಈಚೆಗೆ ಬಂದಿಲ್ಲ, ಊಟ ತಿಂಡಿ ಏನೂ ಮಾಡ್ತಿಲ್ಲ ಅವಳು.
ಹೌದಾ ಅತ್ತೆಯವ್ರೆ, ನನಗೆ ಗೊತ್ತಿತ್ತು ನನ್ನ ಮುಂದೆ ಇರುವಾಗ ಅಷ್ಟೇ ರಮ್ಯಾ ಹೀಗಾಡೋದು, ನಾನಿಲ್ಲ ಅಂತಂದ್ರೆ ಅವಳಿಗೂ ಕೂಡ ಬೇಜಾರಾಗುತ್ತೆ ಅಂತ. ಬಲವಂತ ಮಾಡಿ ಏನಾದರೂ ಕೊಡ್ಬೇಕಿತ್ತು ಅತ್ತೆಯವ್ರೆ.
ಅಯ್ಯೋ ಪಾಪ ರೀ, ಇಲ್ಲಪ್ಪ ನಾನು ಮಾತಾಡೋದಿಲ್ಲ.
ಸುಮ್ಮನೆ ಮಾತಾಡ್ಬಾರ್ತಿ, ಮಾತಾಡು ಮಾತಾಡು. ಅತ್ತೆಯವ್ರೆ ಯಾಕೆ ಸುಮ್ಮನಾಗ್ಬಿಟ್ರಿ?
ಅದೇನಿಲ್ಲ ಅಳಿ ಅಂದರೆ, ಇಲ್ಲಿ ನಿಮ್ಮ ಮಾವರು ನೀರು ಕೇಳಿದ್ರು, ಅದಕ್ಕೆ ಈ ಕಡೆ ನೋಡಿದೆ.
ಓ ಹೌದಾ? ಹಾಗಿದ್ರೆ ಅತ್ತೆಯವ್ರೆ, ರಮ್ಯನ ಕರ್ಕೊಂಡು ಬಂದ್ಬಿಡ್ತೀರಾ?
ನಿಮ್ಮನೆಗ?
ಹಾ, ಅವಳು ಇಷ್ಟು ಬೇಜಾರು ಮಾಡ್ಕೊಂಡಿರುವಾಗ, ಇಷ್ಟೊಂದು ಚಿಂತೆ ಮಾಡಿರುವಾಗ, ಊಟ ತಿಂಡಿ ಏನು ತಿಂತಾ ಇಲ್ಲ ಅಂದಮೇಲೆ ನೀವು ಕರ್ಕೊ ಬರೋದೇ ಒಳ್ಳೇದಲ್ವಾ?
ಆದರೆ ಅಳಿಯಂದರೆ ಅವಳು ಏನೂ ಹೇಳಿಲ್ಲ.
ಹೇಳೋದು ಏನಿದೆ ಅತ್ತೆಯವ್ರೆ, ಗೊತ್ತಾಗ್ತಿದೆಯಲ್ಲ ಅವಳು ಬೇಜಾರಲ್ಲಿದ್ದಾಳೆ ಅಂತ. ನನ್ನನ್ನು ತುಂಬ ಕಳ್ಕೊಂತಿದ್ದಾಳೆ, ತುಂಬ ನೆನಪು ಮಾಡ್ಕೊತಿದ್ದಾಳೆ ಅನ್ಸುತ್ತೆ. ನೀವೇ ಒಂದು ಮಾತು ಕೇಳಿ ನೋಡಿ, ಹೋಗ್ತೀಯಾ ಅಂತ. ಅವಳು ಏನಾದರೂ ಬರ್ತೀನಿ ಅಂದರೆ ನಾನೇ ಬರ್ತೀನಿ ಬೇಕಾದ್ರೆ ಕರ್ಕೊಂಡು ಹೋಗೋದಕ್ಕೆ.
ಹಾಂ ಅಳಿಯಂದರೆ ಕೇಳಿ ನೋಡ್ತೀನಿ. ಅವಳು ಬಾಗಿಲು ತೆಗೆದ ತಕ್ಷಣ ಇದೇ ಮಾತನ್ನೇ ಕೇಳ್ತೀನಿ.
ಹಾ ದೇವ್ರೆ, ದಯವಿಟ್ಟು ಕೇಳಿ, ನಾನು ನಿಮ್ಮ ಫೋನ್ಗೋಸ್ಕರ ಕಾಯ್ತಿರ್ತೀನಿ. ಮನೇಲಿ ರಮ್ಯನೇ ಕೇಳ್ತಾ ಇದ್ರು, ಯಾಕೆ ಹೋದ್ಲು ಯಾಕೆ ಹೋದ್ಲು ಅಂತ. ನಾನು ಏನೋ ಒಂದು ಹೇಳಿದ್ದೀನಿ, ನೋಡಿ ಅತ್ತೆಯವ್ರೆ ಆದಷ್ಟು ಬೇಗ.
ಹಾಂ ಅಳಿಯಂದರೆ ಕೇಳಿ ನೋಡ್ತೀನಿ, ಕೇಳ್ತೀನಿ ಕೇಳ್ತೀನಿ, ನಾನೇ ಫೋನ್ ಮಾಡ್ತೀನಿ.
ಹಾಂ ಸರಿ ಅತ್ತೆಯವ್ರೆ, ಆಯಿತು.
ಅಯ್ಯೋ ದೇವ್ರೆ, ನನ್ನ ಕೈಲಿ ಆಗಲ್ಲ ರೀ, ಆಗೋದಿಲ್ಲ ನನ್ನ ಕೈಲಿ ಸುಳ್ಳು ಹೇಳೋದಕ್ಕೆ. ಯಾವತ್ತಾದ್ರೂ ಸುಳ್ಳು ಹೇಳಿದ್ದೀನ ನಾನು? ಎಂಥ ಗತಿಗೆ ತಂದು ನಿಲ್ಲಿಸ್ಬಿಟ್ಲು ಪಾಪ ರೀ ಅಳಿಯಂದ್ರು. ಎಷ್ಟು ಆಸೆ ಇಟ್ಕೊಂಡಿದ್ದಾರೆ ಇವಳ ಮೇಲೆ. ನಾನೇ ಬಂದು ಕರ್ಕೊಂಡು ಹೋಗ್ತೀನಿ ಕೇಳಿ ಅತ್ತೆ ಅಂತಿದ್ದಾರೆ. ಆದರೆ ಇವಳು ನೋಡಿದ್ರೆ ಚೆನ್ನಾಗಿ ತಿಂತಾ ಇದ್ದಾಳೆ ರೂಮಲ್ಲಿ ಹೋಗಿ. ನಾನು ಹೆಂಗೆ ಹೇಳಿ ಇದನ್ನ?
ಭಾರತಿ, ನನಗಂತೂ ಇನ್ನೊಂದ್ಸರಿ ಎದೆ ನೋವು ಬರ್ತಾ ಇದೆ ಕಣೆ, ಇದೆಲ್ಲ ಸಹಿಸ್ಕೊಳಕ್ಕಾಗಲ್ಲ ನನ್ನ ಕೈಲಿ.
ಅಯ್ಯೋ ರೀ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬಿಡಿ.
ಇನ್ನೇನು ಭಾರತಿ, ನನಗೂ ಸುಳ್ಳು ಹೇಳಕ್ಕೆ ಇಷ್ಟನ ಹೇಳು. ನಿಜ ಹೇಳಿದ್ರೆ ಅಲ್ಲಿ ಅಳಿಯಂದ್ರು ಬೇಜಾರು ಮಾಡ್ಕೋತಾರೆ, ಮತ್ತೆ ಇವಳು ಸಂಸಾರಕ್ಕೆ ಇನ್ನೂ ನಾವೇ ಹುಳಿ ಹಿಂಡಂಗಾಗುತ್ತೆ. ಇಲ್ಲಿ ಏನು ಮಾಡೋದು ಇವಳು ಅರ್ಥ ಮಾಡ್ಕೋತಾ ಇಲ್ಲ.
ಇಲ್ಲ ರೀ, ನಾವೇನಾದರೂ ಮಾಡಲೇಬೇಕು. ಇವಳು ಸಂಸಾರ ಹಾಳಾಗೋದಕ್ಕೆ ನಾವು ಬಿಡಬಾರ್ದು. ಇರಿ, ನಾನು ಹೋಗಿ ಸ್ವಲ್ಪ ಅವಳ ಹತ್ರ ಮಾತಾಡ್ತೀನಿ.
ಹಾ ಭಾರತಿ, ಹೋಗಿ ಮಾತಾಡು. ನನಗಿದೆಲ್ಲ ನೋಡ್ತಿದ್ರೆ ತಲೆ ಸುತ್ತುತ್ತಾ ಇದೆ, ಮತ್ತು ಎದೆ ನೋವು ಬೇರೆ ಬರಂಗಾಗ್ತಿದೆ.
ಅಯ್ಯೋ ರೀ, ರೀ ನೀವೇನೋ ತಲೆ ಕೆಡ್ಸ್ಕೊಬಿಡಿ ರೀ, ನಾನು ಹೋಗಿ ಮಾತಾಡ್ತೀನಿ, ನಾನು ಸರಿ ಮಾಡ್ತೀನಿ ಅವಳನ್ನ.
ಹೋಗಿ ಭಾರತಿ, ಹೋಗಿ ಬುದ್ಧಿ ಹೇಳೋಳಿಗೆ.
ಹಾಂ ರೀ, ನೀವು ಆರಾಮಾಗಿ ಇಲ್ಲೇ ಇರಿ, ನಾನು ಬರ್ತೀನಿ, ಈಗ ಬಂದೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟು ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ತುಂಬ ಜನಕ್ಕೆ ತಲುಪೋದಕ್ಕೆ ಯೂಟ್ಯೂಬ್ ಸಹಾಯ ಮಾಡುತ್ತೆ. ಹಾಗಾಗಿ ಲೈಕ್ ಮಾಡಿ ಅಂತ ಕೇಳೋದು. ಹಾಗೆ ಕಮೆಂಟ್ಸ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.